ಎಲ್ಲರಿಗೂ ನಮಸ್ಕಾರ. ಇಂದಿರಾ ತನಯ ಅವರ ಮಂತ್ರಶಕ್ತಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸುಬ್ರಾಯನ ಮೇಲೆ ನರಸಿಂಹಯ್ಯ ಒಂದು ವಿಶಿಷ್ಟವಾದ ಇಂದ್ರಜಾಲವನ್ನು ಮಾಡಿರ್ತಾನೆ. ಅವನು ಪ್ರಜ್ಞೆ ತಪ್ಪಿ ಬಿದ್ದಿರ್ತಾನೆ. ಎಷ್ಟೊತ್ತಾದರೂ ಬರಲ್ಲ. ಆ ನಂತರ ಬಂದು ವೆಂಕಪ್ಪ ಅವರು ಮತ್ತು ಚಿನ್ನಪ್ಪ ಅವನನ್ನು ಎಚ್ಚರಿಕೆಗೊಳಿಸೋಕ್ಕೆ ಪ್ರಯತ್ನ ಪಡ್ತಾರೆ. ಅವನು ಎಚ್ಚರಿಕೆ ಆಗ್ತಾನೆ. ಮನೆ ಕಡೆಗೆ ಅವರೆಲ್ಲರೂ ಹೊರಡ್ತಾರೆ. ಈ ಕಡೆ ಮನೆಯಲ್ಲಿ ಸರಸ್ವತಿ ಮತ್ತು ಲಕ್ಷಮ್ಮ ಆತಂಕದಿಂದಲೇ ಸಮಯವನ್ನು ಎಣಿಸ್ತಾ ಕೂತಿರ್ತಾರೆ. ಸರಸ್ವತಿ ಗೂಡಿನಲ್ಲಿದ್ದ ಅಲಾರಾಮ್ ಗಡಿಯಾರವನ್ನು ಕ್ಷಣ ಕ್ಷಣಕ್ಕೂ ನೋಡ್ತಾ ಇರ್ತಾಳೆ. ಐದು ನಿಮಿಷ ಆಯಿತು, ಹತ್ತು ನಿಮಿಷ ಆಯಿತು, ಹದಿನೈದು ನಿಮಿಷ ಆಯಿತು ಅಂತ ಎಣಿಕೆ ಮಾಡ್ತಿರ್ತಾಳೆ. ಅಂತಹ ದುಃಖದ ಸಮಯದಲ್ಲೂ ಕೂಡ ಲಕ್ಷಮ್ಮನವರಿಗೆ ಮಗಳ ಈ ರೀತಿ ನಗು ತರಿಸುತ್ತೆ. ಚಿನ್ನಪ್ಪ ಹೇಳಿದ ಹಾಗೇನೆ ಅರ್ಧ ಗಂಟೆ ಒಳಗಡೆನೆ ಸುಬ್ರಾಯ ಮನೆ ಸೇರ್ತಾನೆ. ವೆಂಕಪ್ಪನವರು ಅಲ್ಲಿ ನಡೆದ ವಿಚಾರವನ್ನೆಲ್ಲ ಹೇಳ್ತಾರೆ. ಆದರೆ ಸುಬ್ರಾಯ ಅಲ್ಲಿಗೆ ಹೇಗೆ ಹೋದ ಅನ್ನೋದು ಮಾತ್ರ ಅವ್ರು ಯಾರಿಗೂ ಗೊತ್ತಿರೋದಿಲ್ಲ. ಸ್ವಲ್ಪ ಹೊತ್ತು ದಣಿವಾರಿಸ್ಕೊಂಡ ನಂತರ ಸುಬ್ರಾಯಂಗೆ ಊಟ ಕೊಡ್ತಾರೆ. ಊಟ ಆದ ನಂತರ ಅವನೇನೆ ನರಸಿಂಹಯ್ಯ ಮಾಡಿದ ಕುತಂತ್ರವನ್ನ ವರ್ಣನೆ ಮಾಡಿ ಹೇಳ್ತಾನೆ. ಅಂತೂ ನಾನು ಆ ಹಾವುಗಳನ್ನ ನೋಡಿ ತುಂಬಾ ಹೆದರ್ಕೊಂಡ್ಬಿಟ್ಟೆ ಅಂತ ಸುಬ್ರಾಯ ಹೇಳ್ತಾನೆ. ಆ ಮಾತಿಗೆ ಚಿನ್ನಪ್ಪ ನಗ್ತಾನೆ. ಹಾವುಗಳೆಲ್ಲಿದ್ವು ಸ್ವಾಮಿ ಅಲ್ಲಿ, ಅದೆಲ್ಲ ಬರೀ ಭ್ರಾಂತಿ ಅಂತ ಹೇಳಿದಾಗ, ಹಾಗಾದ್ರೆ ನಾನು ನೋಡಿದ ಸುಳ್ಳ ಅಂತ ಹೇಳ್ಬಿಟ್ಟು ಸುಬ್ರಾಯ ಕೇಳ್ತಾನೆ. ನೀವು ನೋಡಿದ್ದು ಸುಳ್ಳಲ್ಲ ಸುಬ್ರಾಯರೇ, ಆದ್ರೆ ಇದೊಂದು ಕಣ್ಣು ಕಟ್ಟು ವಿದ್ಯೆ, ಅದನ್ನ ನೀವು ಬೇಕಾದ್ರೆ ಮಾಡಬಹುದು. ಆದ್ರೆ ಇಂದ್ರಜಾಲದ ಇಷ್ಟಸಿದ್ಧಿ ಮಂತ್ರ ಗೊತ್ತಿರ್ಬೇಕಷ್ಟೇನೆ. ಔಡಲ ಎಣ್ಣೆಯಲ್ಲಿ ದೀಪ ಹಚ್ಚಿಟ್ರೆ ಅದ್ರ ಬೆಳಕು ಹರಡಿರೋ ಕಡೆಯಲ್ಲೆಲ್ಲ ಹಾವುಗಳು ತುಂಬಿರೋ ಹಾಗೆ ಕಾಣುತ್ತೆ. ಅದು ಆ ದೀಪದ ಮಹತ್ವ. ನಿಜವಾಗಿ ನೋಡಿದ್ರೆ ಅಲ್ಲಿ ಹಾವಿರೋದಿಲ್ಲ, ಆದ್ರೆ ನೋಡೋರ್ ಕಣ್ಣಿಗೆ ಮಾತ್ರ ಅಲ್ಲಿ ಹಾವುಗಳು ತುಂಬಿರೋ ಹಾಗೆ ಕಾಣುತ್ತೆ. ಇದಕ್ಕೆ ಸರ್ಪದರ್ಶನ ಕೌತುಕ ಅಂತ ಕರೀತಾರೆ. ಇದೇ ರೀತಿ ವೃಶ್ಚಿಕ ದರ್ಶನ ಕೌತುಕ ಮಾಡಿದ್ರೆ ಎಲ್ಲ ಕಡೆನೂ ಚೇಳುಗಳು ಕಾಣುತ್ತೆ. ನಕುಲ ದರ್ಶನ ಮಾಡಿದ್ರೆ ಮೊಸಳೆಗಳು ಕಾಣುತ್ತೆ. ಶೃಗಾಲ ದರ್ಶನ ಕೌತುಕ ಅಂತ ಮಾಡಿದ್ರೆ ಅಲ್ಲಿ ತೋಳುಗಳು ನರಿಗಳು ಕಾಣುತ್ತೆ. ಈ ತರ ಬೇಕಾದಷ್ಟು ಚಮತ್ಕಾರಗಳನ್ನು ಪ್ರಯೋಗ ಮಾಡಬಹುದು. ಇದರಿಂದ ಬೇರೆಯವರನ್ನ ಹೆದರಿಸಬಹುದೇ ವಿನಃ ಯಾವುದೇ ಅಪಾಯ ಇಲ್ಲ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ವಿವರಣೆ ಕೊಡ್ತಾನೆ. ವೆಂಕಪ್ಪನವರು ದೀರ್ಘವಾಗಿ ನಿಟ್ಟುಸಿರು ಬಿಡ್ತಾರೆ. ಸದ್ಯ ಇಷ್ಟಕ್ಕೆ ಮುಗೀತಲ್ಲ, ಆದ್ರೆ ಇದು ನಮ್ಮಿಚ್ಛೆನ, ಇನ್ನು ಏನೇನಾಗುತ್ತೋ ಆ ಪರಮಾತ್ಮನಿಗೆ ಗೊತ್ತು ಅಂತ ಅಂತಾರೆ. ಆಗ ಚಿನ್ನಪ್ಪ ಹೇಳ್ತಾನೆ, ಇನ್ನೇನು ಇಲ್ಲ ಸ್ವಾಮಿ, ಆಗ್ಬೇಕಾದ್ದೆಲ್ಲ ಆಗ ಹೋಗಿದೆ, ಇನ್ನೊಂದು ಕೆಲಸ ಮಾತ್ರ ಬಾಕಿ ಇದೆ, ಅದನ್ನು ಇನ್ನೊಂದೆರಡು ದಿನದಲ್ಲಿ ಮುಗಿದು ಹೋಗುತ್ತೆ ಅಂತ ಹೇಳಿದಾಗ, ಅದು ಯಾವ ಕೆಲಸ ಚಿನ್ನಪ್ಪ ಅಂದ್ಬಿಟ್ಟು ವೆಂಕಪ್ಪ ಅವ್ರು ಕೇಳ್ತಾರೆ. ನಾರಾಯಣ ಶಾಸ್ತ್ರಿಗಳ ಸಾವು ಅಂತ ಹೇಳ್ಬಿಟ್ಟು ಚಿನ್ನಪ್ಪ ನಿರಾಳವಾಗಿ ಹೇಳ್ತಾನೆ. ಶಾಸ್ತ್ರಿಗಳ ಸಾವ, ಅದು ಇನ್ನೆರಡು ದಿನದಲ್ಲ ಅಂತ ವೆಂಕಪ್ಪ ಅವ್ರಿಗೆ ಆಶ್ಚರ್ಯ ಆಗತ್ತೆ. ಹೌದು ಸ್ವಾಮಿ, ಸಂದೇಹನೇ ಇಲ್ಲ, ಅದನ್ನೆಲ್ಲ ನೀವೇ ನೋಡುವ್ರಂತೆ ಅಂತ ಚಿನ್ನಪ್ಪ ಹೇಳ್ತಾನೆ. ರಾತ್ರಿ ಬಹಳ ಸಮಯ ಆಗಿರೋದ್ರಿಂದ ಇನ್ನು ಹೆಚ್ಚು ಮಾತಿಗೆ ಹೋಗದೆ ಎಲ್ಲರೂ ಮಲ್ಕೊಳ್ತಾರೆ. ಸುಬ್ರಾಯ ಮಾತ್ರ ಗಾಢವಾಗಿ ಚಿಂತೆ ಮಾಡ್ತಾ ಇರ್ತಾನೆ. ನಾರಾಯಣ ಶಾಸ್ತ್ರಿಗಳ ಸಾವು ಹೇಗಾಗತ್ತೆ, ಅದು ತನ್ನಿಂದ ಸಾಧ್ಯ ಆಗತ್ತಾ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಕೊನೆಗೆ ಆ ಕಾರ್ಯಕ್ಕೋಸ್ಕರ ಅವನು ಹೊಸದೊಂದು ಹಂಚಿಕೆಯನ್ನ ಹೂಡ್ಕೋತಾನೆ. ಇನ್ನು ಬೆಳಗ್ಗೆ ಆಗತ್ತೆ. ಮಾರನೇ ದಿವಸ ಬಹಳ ಬೇಗ ಹೇಳ್ತಾನೆ ಚಿನ್ನಪ್ಪ, ಹೊರಡ್ಲಿಕ್ಕೆ ಸಿದ್ಧವಾಗಿ ಹೇಳ್ತಾನೆ, ಇನ್ನೇನು ಹೆದರಿಕೆ ಇಲ್ಲ ಸ್ವಾಮಿ, ನಿಮ್ಮ ಅಳಿಯಂದ್ರಿಗೆ ಬೇರೆ ಯಾವ ತೊಂದರೆನೂ ಬರೋದಿಲ್ಲ, ಮುಂದಿನ ಕೆಲಸಗಳೆಲ್ಲ ಯಾರ ಇಚ್ಛೆನೂ ಇಲ್ಲದೆ ತಾನಾಗಿ ನಡೆದು ಹೋಗುತ್ತೆ ಅಂಥೇಳಿ ಹೇಳ್ತಾನೆ. ಚಿನ್ನಪ್ಪ, ನೀನು ಇನ್ನೂ ಎರಡು ದಿವಸ ಇಲ್ಲಿದ್ರೆ ನನಗೆ ಸಮಾಧಾನ, ಧೈರ್ಯ ಅಂತ ವೆಂಕಪ್ಪ ಅವ್ರು ಹೇಳ್ತಾರೆ. ಇಲ್ಲ ಸ್ವಾಮಿ, ನಾನಿಲ್ಲಿರೋದು ಸರಿಯಲ್ಲ, ಬೇರೆಯವ್ರಿಗೆ ಸಂದೇಹ ಬರುತ್ತೆ, ಜನರ ಬಾಯಿಗೆ ಅಂಕೆ ಅನ್ನೋದು ಇರೋದಿಲ್ಲ, ಜೊತೆಗೆ ನಾರಾಯಣ ಶಾಸ್ತ್ರಿಗಳಿಗೂ ಕೂಡ ನಾನು ಇಲ್ಲಿರೋದು ಗೊತ್ತಾಗಬಾರ್ದು ಅಂತ ಹೇಳ್ಬಿಟ್ಟು ಸಮಾಧಾನ ಹೇಳ್ತಾನೆ ಚಿನ್ನಪ್ಪ. ಆಗ ವೆಂಕಪ್ಪ ಅವರು ಯೋಚನಾಕ್ರಾಂತರಾಗಿ ತಲೆ ತಗ್ಗಿಸ್ತಾರೆ. ಸುಮ್ಮನೆ ಯಾಕೆ ಯೋಚನೆ ಮಾಡ್ತೀರಾ ಸ್ವಾಮಿ, ಧೈರ್ಯವಾಗಿರಿ, ಒಂದು ಹಿಡಿ ಅಕ್ಷತೆಯನ್ನು ಮಾಡ್ಕೊಂಡು ಬನ್ನಿ, ದೇವರ ಹೆಸರಲ್ಲಿ ಮಂತ್ರಿಸ್ಕೊಡ್ತೀನಿ, ಅದು ನಿಮ್ಮೆಲ್ಲರಿಗೂ ರಕ್ಷೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಹೇಳ್ತಾನೆ. ಈ ಮಾತಿನಿಂದ ವೆಂಕಪ್ಪ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ತೃಪ್ತಿ ಸಿಕ್ಕತ್ತೆ. ಅವರು ತಕ್ಷಣ ಒಳಗಡೆ ಹೋಗಿ ಅಕ್ಷತೆಯನ್ನು ಸಿದ್ಧ ಮಾಡಿ ತಂದು ಕೊಡ್ತಾರೆ. ಚಿನ್ನಪ್ಪ ಆ ಉದಯ ಕಾಲದಲ್ಲಿ ಸೂರ್ಯನಿಗೆ ಎದುರಾಗಿ ನಿಂತುಕೊಳ್ತಾನೆ. ಒಂದು ಕ್ಷಣ ಅಂತರ್ಮುಖಿಯಾಗಿ ಅಕ್ಷತೆಯನ್ನು ಮಂತ್ರಿಸ್ತಾನೆ. ಇದನ್ನ ದೇವ್ರ ಹತ್ರ ಇಡೀ ಸ್ವಾಮಿ, ಅಳಿಯಂದ್ರು ಹೊರಗಡೆ ಹೋಗ್ಬೇಕಾದ್ರೆ ನಾಲ್ಕು ಕಾಲು ಜೇಬಲ್ಲಿ ಹಾಕೊಂಡು ಹೋಗ್ಲಿ, ಯಾವ ಆಪತ್ತು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಚಿನ್ನಪ್ಪ ಹೊಸ ಹಳ್ಳಿ ಕಡೆಗೆ ಹೊರಡ್ತಾನೆ. ಇನ್ನು ವೆಂಕಪ್ಪ ಅವರು ಬೆಳಗಿನ ಸ್ನಾನಗಳು ಆಹ್ನಿಕರಣಗಳನ್ನು ಮುಗಿಸೋ ಹೊತ್ತಿಗೆ ಸುಬ್ರಾಯನು ಎದ್ದೇಳ್ತಾನೆ. ಅವನು ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸ್ತಾನೆ. ಸರಸ್ವತಿನೇ ಅವನಿಗೆ ಉಪಹಾರವನ್ನು ಕೊಡ್ತಾಳೆ. ಹಿಂದಿನ ದಿನದ ನಾಚಿಕೆ ಎಲ್ಲ ಓಡ್ ಹೋಗಿರುತ್ತೆ ಅವಳಿಗೆ. ಆಕೆ ಸುಬ್ರಾಯನ್ಗೆ ಈಗ ನಿಧಾನವಾಗಿ ಸಮೀಪ ಆಗ್ತಾ ಇರ್ತಾಳೆ. ಅವಳ ಸಾಮೀಪ್ಯ ಅವನಿಗೂ ಕೂಡ ಆನಂದ ಕೊಡ್ತಾ ಇರುತ್ತೆ. ಆ ಸಂತೋಷದಲ್ಲಿ ಹಿಂದಿನ ದಿನದ ಆಯಾಸವನ್ನೆಲ್ಲ ಅವನು ಮರೆತಿರ್ತಾನೆ. ನಿನ್ನ ಮದುವೆ ಆಗ್ಲಿಕ್ಕೆ ಎಷ್ಟೊಂದು ಅನುಭವಿಸ್ಬೇಕಾಗಿದೆ ನೋಡಿದ್ಯಾ ಸರು ಅಂತ ಹೇಳಿದಾಗ ಅವಳು ನಗ್ತಾಳೆ. ಹಿಂದಿನ ಕಾಲದಲ್ಲಿ ರಾಜಕುಮಾರಿಯರು ತಮ್ಮನ್ನ ಮದುವೆ ಆಗೋಕ್ಕೆ ಬರ್ತಿದ್ದಂತಹ ರಾಜಕುಮಾರಿಗೆ ಇಂತಹ ಸಾಹಸಗಳನ್ನ ಹೇಳ್ತಾ ಇದ್ರಂತೆ, ಆ ಕತೆ ಕೇಳಿದೀಯಾ ಅಂತ ಹೇಳ್ಬಿಟ್ಟು ಸುಬ್ರಾಯ ನಗ್ತಾ ಹೇಳ್ತಾನೆ. ಆ ನಂತರ ಅವಳು ಸುಮ್ಮನೆ ಮೌನವಾಗಿ ನಗ್ತಾ ಇರ್ತಾಳೆ. ಸುಬ್ರಾಯ ಮುಂದುವರಿಸ್ತಾನೆ. ಸಪ್ತ ಸಮುದ್ರದ ಆಚೆ ನೀಲದ್ವೀಪದ ಕಾಡಲ್ಲಿ ಗುಹೆಯಲ್ಲಿರೋ ನೆಲಮಾಳಿಗೆಯಲ್ಲಿ ಹೂತಿಟ್ಟಿರೋ ಪೆಟ್ಟಿಗೆ ಒಳಗಡೆ ಇರೋ ಪೆಟ್ಟಿಗೆನಲ್ಲಿ ಒಂದು ನಾಗಮಣಿ ಇದೆ, ಅದನ್ನ ತಂದ್ರೆ ನಿನ್ನನ್ನು ಮದುವೆ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ರಾಜ್ಕುಮಾರಿ ಹೇಳಿದ್ಲಂತೆ. ಹಾಗೇನೆ ನೀನು ನನ್ನನ್ನು ಈ ಥರ ಪರೀಕ್ಷೆ ಮಾಡ್ತಿದೀಯಾ ಅಂತ ಕೇಳಿದಾಗ ಅವನ ಮಾತಿಗೆ ಅವಳು ನಗ್ತಾಳೆ. ನೀನು ಹೀಗೆ ನಗ್ತಾ ಇದ್ರೆ ಸಾಕು, ನಾನು ಏನು ಬೇಕಾದರೂ ಮಾಡಬಲ್ಲೆ ಅಂತ ಹೇಳಿಬಿಟ್ಟು ಅವಳನ್ನೇ ನೋಡ್ತಾ ಹೇಳ್ತಾನೆ. ಆ ನಂತರ ಅಷ್ಟರಲ್ಲಿ ಲಕ್ಷಮ್ಮ ಸರಸ್ವತಿಯನ್ನ ಕರೀತಾರೆ. ಅವಳು ಕೂಡ ಹೋಗ್ತಾಳೆ. ದೇವರ ಪೂಜೆ ನಂತರ ವೆಂಕಪ್ಪ ಅವರು ಹೊರಗಡೆಗೆ ಬರ್ತಾರೆ. ಆಗ ಉಪಹಾರ ಮುಗಿಸಿದ್ದ ಸುಬ್ರಾಯ ಹೀಗೆ ತಿರುಗಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೊರಗಡೆ ಹೊರಡಲಿಕ್ಕೆ ಸಿದ್ಧವಾಗ್ತಾನೆ. ವೆಂಕಪ್ಪ ಅವರು ತಕ್ಷಣ ಒಳಗಡೆ ಹೋಗ್ಬಿಟ್ಟು ಚಿನ್ನಪ್ಪ ಕೊಟ್ಟಿದ್ದ ಅಕ್ಷತೆಯನ್ನು ತಂದು ಸುಬ್ರಾಯನ ಕೈಗೆ ಕೊಡ್ತಾರೆ. ಇದನ್ನು ಹತ್ರ ಇಟ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಇಷ್ಟ ಇಲ್ಲದೆ ಇದ್ರೂ ಕೂಡ ಅದನ್ನು ಜೇಬಲ್ಲಿ ಹಾಕ್ಕೊಂಡು ಸುಬ್ರಾಯ ಹೊರಗಡೆಗೆ ಹೊರಡ್ತಾನೆ. ಒಂದು ಸ್ವಲ್ಪ ಹೊತ್ತು ಕೆರೆ ಕಟ್ಟೆ ಮೇಲೆಲ್ಲ ಸುತ್ತಾಡ್ತಾನೆ. ಆ ನಂತರ ಶಾಸ್ತ್ರಿಗಳ ಅರವಂಟಿಗೆ ಹತ್ರಕ್ಕೆ ಹೋಗ್ತಾನೆ. ಶಾಸ್ತ್ರಿಗಳೇ ಶಾಸ್ತ್ರಿಗಳೇ ಅಂತ ಕೂಗ್ತಾನೆ. ಒಂದೆರಡು ಕ್ಷಣದ ನಂತರ ಚಂದ್ರು ಹೊರಗಡೆಗೆ ಬರ್ತಾನೆ. ಇಲ್ಲಿಲ್ಲ, ಕಲ್ಲು ಮಂಟಪದಲ್ಲಿ ಇರಬಹುದು ಅಂತೇಳಿ ಹೇಳ್ತಾನೆ. ಸುಬ್ರಾಯ ಅಲ್ಲಿಂದ ಹೊರಟು ಕಲ್ಲು ಮಂಟಪದ ಹತ್ರಕ್ಕೆ ಬರ್ತಾನೆ. ಬಾಗಿಲು ತೆರೆದಿದ್ರಿಂದ ಒಳಗಡೆ ನಡೆದು ಶಾಸ್ತ್ರಿಗಳನ್ನ ಕೂಗ್ತಾನೆ. ಯಾರು ಮಾತಾಡೋದಿಲ್ಲ. ಮತ್ತೊಮ್ಮೆ ಶಾಸ್ತ್ರಿಗಳೇ ಶಾಸ್ತ್ರಿಗಳೇ ಅಂತ ಕೂಗ್ದಾಗ ನರಸಿಂಹಯ್ಯ ಹೊರಗಡೆಗೆ ಬರ್ತಾನೆ. ಸುಬ್ರಾಯನ ಮುಖವನ್ನು ನೋಡಿದ ತಕ್ಷಣ ಅವನಿಗೆ ಕಸಿವಿಸಿ ಆಗತ್ತೆ. ತಕ್ಷಣ ಅವನು ಒಳಗಡೆಗೆ ಓಡ್ ಹೋಗ್ತಾನೆ. ಒಂದು ಕೆಲವಾರು ನಿಮಿಷಗಳ ನಂತರ ಶಾಸ್ತ್ರಿಗಳು ಹೊರಗಡೆಗೆ ಬರ್ತಾರೆ. ಹಣೆ ತುಂಬ ವಿಭೂತಿ ಇಟ್ಕೊಂಡು ಸ್ಮಶಾನದ ರುದ್ರನಂತೆ ಎದುರಿಗೆ ಬಂದ ಶಾಸ್ತ್ರಿಗಳನ್ನ ಕಂಡು ಸುಬ್ರಾಯನ್ಗೆ ಒಂದು ಕ್ಷಣ ಗಾಬರಿ ಆಗತ್ತೆ. ಆದ್ರೂ ಕೂಡ ಅದನ್ನ ತೋರ್ಪಡಿಸ್ಕೊಳ್ಳದೆ ಮುಗುಳ್ನಗ್ತಾನೆ. ನಮಸ್ಕಾರ ಅಂತ ಹೇಳ್ತಾನೆ. ಶಾಸ್ತ್ರಿಗಳು ಕೂಡ ತುಂಬಾ ಪರಿಚಿತರ ಹಾಗೆ ನಮಸ್ಕಾರ ನಮಸ್ಕಾರ ಒಳಗ್ ಬನ್ನಿ ಅಂತ ನಗೆ ಮುಖದಿಂದಲೇ ಕರೀತಾರೆ. ಇಲ್ಲ, ನಿಮ್ಮನ್ನ ಏಕಾಂತದಲ್ಲಿ ನೋಡ್ಬೇಕಾಗಿತ್ತು, ಸ್ವಲ್ಪ ಬಿಡುವಿದ್ರೆ ಹೊರಗಡೆಗೆ ಬರ್ತೀರಾ, ಹಾಗೆ ತಿರ್ಗಾಡ್ಕೊಂಡು ಬರೋಣ ಅಂತ ಸುಬ್ರಾಯ ಹೇಳ್ತಾನೆ. ಅವನ ಧ್ವನಿಯಲ್ಲಿ ಸ್ನೇಹಿತನನ್ನ ಮಾತಾಡಿಸುವಷ್ಟು ವಿಶ್ವಾಸ ತುಂಬಿರುತ್ತೆ. ಶಾಸ್ತ್ರಿಗಳು ಹೊರಗಡೆಗೆ ಬರ್ತಾರೆ. ಅಲ್ಲ, ತಮ್ಮನ್ನು ಯಾರು ಇಷ್ಟೊಂದು ಸಲುಗೆಯಿಂದ ಮಾತಾಡ್ಸೋದೇ ಇಲ್ಲ, ಇವನ್ ನೋಡಿದ್ರೆ ನಿನ್ನೆ ಮೊನ್ನೆ ಪರಿಚಯ ಆದವನು, ಆಗ್ಲೇ ಇಷ್ಟೊಂದು ಬಳಕೆಯಿಂದ ಮಾತಾಡಿಸ್ತಿದ್ದಾನಲ್ಲ ಅಂತ ಅವ್ರ ಮನಸ್ಸಿಗೆ ಅನ್ಸುತ್ತೆ. ಆದ್ರೂ ಅದನ್ನ ತೋರ್ಪಡಿಸದೆ ಸುಬ್ರಾಯನ್ ಜೊತೆಗೆ ಹೊರಡ್ತಾರೆ. ಸ್ವಲ್ಪ ದೂರ ನಡೀತಾರೆ. ಅಲ್ಲೇ ಹೊಂಗೆ ಮರದ ತೋಪಿರುತ್ತೆ, ಅಲ್ಲಿ ಬರ್ತಾರೆ. ಇಲ್ಲೆಲ್ಲಾದ್ರೂ ಕೂತ್ಕೊಳ್ಳೋಣವಾ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಸುಬ್ರಾಯ ಒಂದು ಮರದ ನೆರಳಿಗೆ ಬರ್ತಾನೆ, ಕೂತ್ಕೋತಾನೆ. ಶಾಸ್ತ್ರಿಗಳು ಕೂಡ ಅವರ ಪಕ್ಕದಲ್ಲಿ ಬಂದು ಕೂತ್ಕೊಂತಾರೆ. ಸುಬ್ರಾಯ ಮಾತನ್ನ ಪ್ರಾರಂಭ ಮಾಡ್ತಾನೆ. ಬದುಕಿರೋದು ಯಾತಿಕ್ ಸ್ವಾಮಿ ಅಂತ ಕೇಳಿದಾಗ ಶಾಸ್ತ್ರಿಗಳಿಗೆ ಇವನ ಪ್ರಶ್ನೆ ಗಹನ ಅನ್ಸುತ್ತೆ. ವೇದಾಂತವನ್ನೇ ಬುಡಮೇಲು ಮಾಡುವಂತಹ ಪ್ರಶ್ನೆ ಕೇಳ್ತಿದ್ದಾನಲ್ಲ ಅಂತ ಅನ್ಕೊಂಡು ಸುಖ ಪಡೋಕಪ್ಪ ಅಂತ ಹೇಳಿದಾಗ, ಹೌದು ಸ್ವಾಮಿ, ನೀವು ಹೇಳಿದ್ ಸರಿ, ಆದ್ರೆ ಆ ಮಾತು ನಿಮ್ಮ ವಿಷಯದಲ್ಲಿ ಸುಳ್ಳಾಗಿದೆಯಲ್ಲ ಅಂತಾನೆ. ಯಾಕಪ್ಪ ಹಾಗ್ಯಾಕಂತೀಯ, ನಾನು ಸುಖವಾಗಿದ್ದೀನಲ್ಲ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಇಲ್ಲ ಸ್ವಾಮಿ, ನೀವು ನಿಜವಾಗ್ಲೂ ಸುಖವಾಗಿಲ್ಲ, ನೀವು ಸುಖವಾಗಿದ್ರೆ ನಾನು ಈ ಪ್ರಶ್ನೆನ ಕೇಳ್ತಾನೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಸುಬ್ರಾಯ ಹೇಳ್ತಾನೆ. ಅಲ್ಲಪ್ಪ, ನಾನು ಸುಖವಾಗಿಲ್ಲ ಅಂತ ನಿನಗೆ ಹೇಗೆ ಗೊತ್ತು, ಇದ್ಯಾಕೆ ಹೀಗೆ ಹೇಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಹೇಳ್ತಾರೆ. ಈ ಪ್ರಶ್ನೆಗೆ ತಕ್ಷಣ ಏನು ಉತ್ತರ ಕೊಡಬೇಕು ಅಂತ ಸುಬ್ರಾಯನ್ಗೆ ಹೊಳೆಯೋದಿಲ್ಲ. ಸುಳ್ಳು ಹೇಳಾದ್ರೂ ಸರಿನೇ, ಶಾಸ್ತ್ರಿಗಳನ್ನ ವಂಚನೆ ಮಾಡಲೇಬೇಕು ಅಂತ ಅವನ ಹಿಂದಿನ ದಿವಸ ತುಂಬಾ ಯೋಚನೆ ಮಾಡ್ಕೊಂಡಿದ್ದ. ತಾನು ಹೇಳೋ ಸುಳ್ಳಿನಿಂದ ಶಾಸ್ತ್ರಿಗೆ ಕೆಟ್ಟದ್ದಾಗತ್ತೆ, ಆದ್ರೆ ಉಳಿದವ್ರಿಗೆ ಮತ್ತು ಊರ್ನವ್ರಿಗೆ ಒಳ್ಳೇದಾಗತ್ತೆ ಅನ್ನೋದು ಅವನ ಭಾವನೆ ಆಗಿರುತ್ತೆ. ಅಸತ್ಯವನ್ನೇ ನುಡಿಯೋಕ್ಕೆ ಹಿಂಜರಿತಾ ಇರುತ್ತೆ ಮನಸ್ಸು, ಆದ್ರೆ ಪರೋಪಕಾರ ಆಗತ್ತೆ ಅನ್ನೋದಾದ್ರೆ ಯಾಕೆ ಸುಳ್ಳು ಹೇಳಬಾರ್ದು ಅಂತ ಅವನ ಮನಸ್ಸು ವಾದ ಮಾಡುತ್ತೆ. ಆನಂತರ ಅವನು ಹೇಳ್ತಾನೆ, ನನಗೆ ಗೊತ್ತಾಯ್ತು ಸ್ವಾಮಿ, ರಾತ್ರಿ ನನಗೆ ಗುರುದರ್ಶನ ಆಯಿತು, ಅವರ ಪ್ರೇರಣೆಯಿಂದ ನಿಮ್ಮ ವಿಶಿಷ್ಟ ವಿಷಯವೂ ನನಗೆ ತಿಳಿಯಿತು ಅಂತ ಹೇಳಿ ಸುಳ್ಳಿನ ಸರಪಳಿಯನ್ನ ಬಿಗಿತಾನೆ. ಗುರುದರ್ಶನನ, ಯಾವ ಗುರುವಿನ ದರ್ಶನ, ಯಾವ ವಿದ್ಯೆ ಕಲಿಸಿದ ಗುರು ಅಂತ ಶಾಸ್ತ್ರಿಗಳು ಕುತೂಹಲದಿಂದ ಕೇಳ್ತಾರೆ. ಸುಬ್ರಾಯ ಮುಂದುವರಿಸ್ತಾನೆ, ನನಗೆ ಮಂತ್ರವಿದ್ಯೆ ಅನುಗ್ರಹ ಮಾಡಿದ ಗುರುಗಳು ನಿನ್ನೆ ರಾತ್ರಿ ನನಗೆ ದರ್ಶನ ಕೊಟ್ಟರು, ಅವರೇ ನನಗೆ ಗಾಯತ್ರಿ ಉಪಾಸನೆಯನ್ನ ಅನುಗ್ರಹ ಮಾಡಿದ್ರು, ಪರಮ ಕೃಪಾಳುಗಳವರು, ಒಬ್ಬರ ಕಷ್ಟವನ್ನು ನೋಡಿ ಮರುಗುವಂಥವ್ರು ಮತ್ತು ಪರಿಹಾರವನ್ನು ಕೂಡ ಸೂಚಿಸುವಂತಹ ದಯಾಮಯಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಏನ್ ಹೇಳಿದ್ರು ನಿನಗೆ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ನಿಮ್ಮ ವಿಚಾರವನ್ನೆಲ್ಲ ಹೇಳಿದ್ರು, ನಿಮ್ಮಲ್ಲಿರೋ ಅತೃಪ್ತಿಯನ್ನು ಕೂಡ ವಿವರಿಸಿದ್ರು, ನಿಮಗೆ ಜೀವನದಲ್ಲಿ ಸುಖ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರು, ಹಾಗಾಗಿ ಅದಕ್ಕೆ ಉಪಾಯವನ್ನು ಕೂಡ ಸೂಚನೆ ಮಾಡಿದ್ರು ಅಂತೇಳಿ ಹೇಳ್ತಾನೆ. ಇದೇನಿದು, ಇದು ನಿಜನಾ ಸುಬ್ರಾಯಪ್ಪ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಕೇಳಿದಾಗ, ಅದರಲ್ಲಿ ಏನು ಸಂದೇಹ ಇಲ್ಲ ಸ್ವಾಮಿ, ನಿಮಗೆ ಸ್ತ್ರೀ ಸುಖ ಇಲ್ಲ ಅಂತ ಅವ್ರು ಹೇಳಿದ್ರು, ನಿಮ್ಮ ಜೀವನದ ಅತೃಪ್ತಿ ಅದೇ ಅಂತಲೂ ಹೇಳಿದ್ರು, ಅದು ನಿಜ ತಾನೇ ಅಂತ ಹೇಳ್ಬಿಟ್ಟು ಸುಬ್ರಾಯ ಕೇಳಿದಾಗ, ನಿಜ ನಿಜ ಅವ್ರು ಹೇಳಿದ್ದು ನಿಜ, ಅದಕ್ಕೇನ್ ಮಾಡ್ಬೇಕು ಅಂತ ಹೇಳಿದ್ರಪ್ಪ ಅವರು ಅಂತ ಹೇಳ್ಬಿಟ್ಟು ನಾರಾಯಣ ಶಾಸ್ತ್ರಿ ಕೇಳ್ತಾರೆ. ಅವ್ರು ಹೇಳಿದಾಗೆ ಮಾಡ್ತೀರಿ ನೀವು, ನಿಮಗೆ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಸುಬ್ರಾಯ ಹೇಳ್ತಾನೆ. ಖಂಡಿತವಾಗ್ಲೂ ನೀನು ಹೇಳ್ದಾಗೆ ಮಾಡ್ತೀನಪ್ಪ, ನಿನ್ನ ಯೋಗ್ಯತೆ ನನಗೆ ಸರಿ ಗೊತ್ತಾಗಿರ್ಲಿಲ್ಲ, ತುಂಬ ತಪ್ಪು ಮಾಡಿಬಿಟ್ಟೆ ಅಂತ ಹೇಳ್ಬಿಟ್ಟು ನಾರಾಯಣ ಶಾಸ್ತ್ರಿಗಳು ಸುಬ್ರಾಯನಿಗೆ ಕೈ ಮುಗಿದು ಅವನ ಸಮೀಪಕ್ಕಿನ್ನೂ ಬರ್ತಾರೆ. ಶಾಸ್ತ್ರಿಗಳೇ, ನಿಶ್ಚಿಂತರಾಗಿರಿ, ಈ ರಾತ್ರಿಗೆ ನಿಮಗೆ ಮನಸ್ಸು ಬಂದಷ್ಟು ಹೊತ್ತು ಶಕ್ತಿ ಪೂಜೆ ಮಾಡಿ, ಸುಮಾರು ಹತ್ತು ಗಂಟೆ ಹೊತ್ತಿಗೆ ದೇವಿ ಮೂರ್ತಿಯನ್ನ ಊರಿನ ಕೆರೆನಲ್ಲಿ ಬಿಟ್ಟು ಬನ್ನಿ, ಒಬ್ಬರೇ ಹೋಗಿ, ಜೊತೆಲಿ ಯಾರನ್ನೂ ಕರ್ಕೊಂಡು ಹೋಗಬೇಡಿ, ಆಮೇಲೆ ನಿಮ್ಮ ಇಷ್ಟಾರ್ಥವನ್ನ ಪೂರೈಸ ಪೂರ್ತಿ ಮಾಡ್ಕೊಳ್ಳಿ, ಇದರಿಂದ ನಿಮಗೆ ಕೆಟ್ಟದ್ದಾಗೋದಿಲ್ಲ ಅಂತ ಸುಬ್ರಾಯ ಹೇಳ್ತಾನೆ. ಅಲ್ಲಪ್ಪ, ಆದಿಶಕ್ತಿಗೆ ಮಹಾತಾಯಿ ಕಾಳಿಕಾಂಬೆಗೆ ಕೋಪ ಬರೋಲ್ವೇ ಅಂತ ಶಾಸ್ತ್ರಿಗಳು ಕೇಳಿದಾಗ, ಇಲ್ಲ ಸ್ವಾಮಿ, ನೀವು ಮನಸಾರೆ ಪೂಜೆ ಮಾಡಿ ಆಮೇಲೆ ಆಕೆಯನ್ನ ಗಂಗೆಯಲ್ಲಿ ಬಿಟ್ಬಿಡಿ, ಆಗ ಆಕೆ ಶಾಂತಳಾಗ್ತಾಳೆ ಅಂತ ಹೇಳ್ಬಿಟ್ಟು ಸುಬ್ರಾಯ ಹೇಳ್ತಾನೆ. ಶಾಸ್ತ್ರಿಗಳಿಗೂ ಕೂಡ ಸಂತೋಷ ಆಗುತ್ತೆ. ಇಬ್ರು ಊರಿನ ಕಡೆಗೆ ಹೊರಡ್ತಾರೆ. ಮನೆ ಸೇರಿದ ಸುಬ್ರಾಯ ತೃಪ್ತಿಯಿಂದ ಊಟ ಮಾಡ್ತಾನೆ, ಸ್ವಲ್ಪ ಹೊತ್ತು ಮಲ್ಕೊಳ್ತಾನೆ. ಅವನಿಗೆ ನಾರಾಯಣ ಶಾಸ್ತ್ರಿಗಳ ಸಾವಿನ ಚಿತ್ರನೇ ಕಣ್ಮುಂದೆ ಬರ್ತಾ ಇರುತ್ತೆ. ಸಂಜೆ ಆಗತ್ತೆ. ಸರಸ್ವತಿ ಅವನಿಗೆ ಕಾಫಿ ತಂದು ಕೊಡ್ತಾಳೆ. ಒಂದೆರಡು ನಿಮಿಷ ಅವಳ ಜೊತೆಗೆ ಚೆಲ್ಲಾಟದ ಮಾತುಗಳನ್ನ ಆಡ್ಬಿಟ್ಟು ಸುಬ್ರಾಯ ಮತ್ತೆ ಹೊರಗಡೆಗೆ ಹೊರಡ್ತಾನೆ. ಹೊರಗಡೆ ಸಂಧ್ಯಾ ಸುಂದರಿ ಸೂರ್ಯನ ಸ್ವಾಗತಕ್ಕೆ ಸಿದ್ಧಳಾಗಿರ್ತಾಳೆ. ಪಡುವಣದಲ್ಲಿ ಬಾನಂಗಳದಲ್ಲಿ ಮೋಡಗಳೆಲ್ಲ ಚೆದರುತ್ತಾ ಇರುತ್ತವೆ, ಗಾಳಿನೂ ಹಿತವಾಗಿ ಬೀಸ್ತಾ ಇರುತ್ತೆ. ಸುಬ್ರಾಯ ಬಹಳ ದೂರ ನಡೀತಾನೆ. ಒಂದ್ಸಲ ಹಿಂತಿರುಗಿ ನೋಡ್ತಾನೆ. ಜಾಜಿಹಳ್ಳಿಯಿಂದ ಸುಮಾರು ದೂರ ಬಂದ್ಬಿಟ್ಟಿರ್ತಾನೆ ಅವನು. ನರಸಿಂಹಯ್ಯ ಇಲ್ಲೆಲ್ಲಾದ್ರೂ ಕಾಣಿಸ್ತಾನ ಅಂತ ನೋಡ್ತಾನೆ. ಆದ್ರೆ ಅಲ್ಲೆಲ್ಲೂ ಯಾರೂ ಕಾಣಿಸೋದಿಲ್ಲ.
ಸುಬ್ರಾಯ ಸ್ವಲ್ಪ ಹೊತ್ತು ಕೂತಿರ್ತಾನೆ. ಆ ನಂತರ ಮನೆಗೆ ಮರಳ್ತಾನೆ. ಆಗ್ಲೂ ಕೂಡ ಅವನಿಗೆ ನರಸಿಂಹಯ್ಯ ಎಲ್ಲೂ ಕಾಣೋದಿಲ್ಲ. ಬಹುಶಃ ಗುರುಗಳ ಸೇವೆಯಲ್ಲಿ ಇರಬಹುದು ಅವನು ಅಂತ ಇವನು ಅಂದ್ಕೊಳ್ತಾನೆ. ಆವತ್ತಿನ ದಿವಸ ಯಾವ ವಿಶೇಷ ಘಟನೆಯನ್ನು ನಡೆಯೋದಿಲ್ಲ. ಹಾಗಾಗಿ ಮನೆಯವ್ರಿಗೆಲ್ಲ ಸಮಾಧಾನ ಆಗುತ್ತೆ. ಚಿನ್ನಪ್ಪನ ಮಾತಿನಲ್ಲಿ ಅವ್ರಿಗೆ ನಂಬಿಕೆನೂ ಹೆಚ್ಚಾಗ್ತಾ ಹೋಗುತ್ತೆ. ಆ ರಾತ್ರಿ ಎಲ್ಲರೂ ಒಟ್ಟಿಗೆ ಕೂತು ಸಂತೋಷದಿಂದ ಊಟ ಮಾಡ್ತಾರೆ. ಲಕ್ಷಮ್ಮ ತಮ್ಮ ಬಾವಿ ಅಳಿಯನಿಗೆ ರಾತ್ರಿ ಕೂಡ ಒಳ್ಳೆ ಔತಣವನ್ನ ಸಿದ್ಧ ಮಾಡಿರ್ತಾರೆ. ಎಲ್ಲರೂ ನೆಮ್ಮದಿಯಿಂದ ಕಣ್ತುಂಬ ನಿದ್ದೆ ಮಾಡ್ತಾರೆ. ಮರುದಿನ ಆಗತ್ತೆ. ಬೆಳಗಾಗೋ ಹೊತ್ತು ಚೆನ್ನೇಗೌಡರು ಬಂದು ಬಾಗಿಲು ತೊಡ್ತಾರೆ. ಆಗ್ತಾನೆ ಎದ್ದಿದ್ದ ವೆಂಕಪ್ಪ ಅವರು ಬಾಗಿಲು ತೆಗಿತಾರೆ. ಇದೇನು ಇಷ್ಟು ಹೊತ್ತಿಗೆ ಬಂದಿದ್ದಾರಲ್ಲ ಗೌಡ್ರು ಅಂದ್ಕೊಂಡು, ಏನು ಗೌಡ್ರೆ ಇಷ್ಟೊತ್ತಲ್ಲಿ ಅಂತ ಕೇಳಿದಾಗ, ಏನು ಹೇಳಿ ಬುದ್ಧಿ ಅಂತ ಕೇಳ್ತಾರೆ. ಏನು ನಡೀತು ಹೇಳಿ ಸ್ವಾಮಿ ಅಂತ ಕೇಳಿದಾಗ ಗೌಡರು ಗದ್ಗದ ಕಂಟಕದಲ್ಲಿ ಹೇಳ್ತಾರೆ, ಸ್ವಾಮಿ ನಮ್ಮ ಗೌರಿ ಅಂತ ಹೇಳಿದಾಗ, ಏನಾಯ್ತು ಗೌರಿಗೆ ಹೇಳಿ ಗೌಡ್ರೆ ಅಂತ ಹೇಳ್ಬಿಟ್ಟು ವೆಂಕಪ್ಪ ಕೇಳ್ತಾರೆ. ರಾತ್ರಿಯಿಂದ ಪತ್ತೆ ಇಲ್ಲ ಸ್ವಾಮಿ ಅಂತ ಹೇಳ್ಬಿಟ್ಟು ಚಿನ್ನೇಗೌಡ್ರು ಹೇಳ್ತಾರೆ. ಹುಡುಕ್ಸಿದ್ರಾ ಅಂದಾಗ ಎಲ್ಲ ಕಡೆನೂ ಹುಡುಕಿಸ್ದೆ ಸ್ವಾಮಿ, ಸಿಗ್ತಾ ಇಲ್ಲ ಅಂದ್ಬಿಟ್ಟು ಗೌಡ್ರು ನಿರಾಶೆಯಿಂದ ನುಡಿತಾರೆ. ಲಕ್ಷ್ಮಣವ್ರಿಗೂ ವಿಷಯ ತಿಳಿಯುತ್ತೆ. ಅಯ್ಯೋ ಮತ್ತೆ ನಮ್ಮೂರ್ಗೇನು ಗ್ರಹಚಾರ ಬಂತಪ್ಪ ಅಂತ ಅಂದ್ಕೊಂಡು ನಿತ್ಯದ ಮನೆ ಕೆಲಸವನ್ನ ಮಾಡೋಕ್ಕೆ ಸಿದ್ಧರಾಗ್ತಾರೆ. ಅಳಿಯ ಹೋಗಿದ್ದ ದುಃಖನೇ ತೀರಿಲ್ಲ, ಅಷ್ಟರಲ್ಲಿ ಮಗಳು ಹೊರಟೋದ್ಲಲ್ಲ ಬುದ್ಧಿ ಅಂತ ಹೇಳ್ಬಿಟ್ಟು ಗೌಡ್ರು ಹೇಳ್ತಾರೆ. ಛೇ ಛೇ ಹಾಗನ್ಬೇಡಿ, ಗೌರಿನ ಹುಡುಕ್ಸೋಣ ಸಿಗ್ತಾಳೆ ಅಂತ ವೆಂಕಪ್ಪ ಹೇಳ್ತಾರೆ. ಅದೇ ಸಮಯಕ್ಕೆ ಸರಿಯಾಗಿ ನರಸಿಂಹಯ್ಯ ಆ ಕಡೆಯಿಂದ ಹೋಗ್ತಾನೆ. ಅವನನ್ನು ನೋಡಿ ಚೆನ್ನೇಗೌಡರು ಹೇಳ್ತಾರೆ, ಈ ರಾಕ್ಷಸರೇನಾದ್ರೂ ನನ್ನ ಮಗಳನ್ನ ಹೊತ್ಕೊಂಡು ಹೋಗ್ಬಿಟ್ರೋ ಏನೋ, ಯಾವ್ದಾದ್ರೂ ಮಾರಿಗೆ ಬಲಿ ಕೊಟ್ಬಿಟ್ರೋ ಏನೋ ಅಂತ ಸಂಕಟದಿಂದ ನುಡಿತಾರೆ. ಅಯ್ಯೋ ಪಾಪ ಅವ್ರಿಗೆ ಯಾಕೆ ನಿಮ್ಮ ಮಗಳ ಸುದ್ದಿ ಗೌಡ್ರೆ, ಸಮಾಧಾನ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ವೆಂಕಪ್ಪ ಅವ್ರು ಹೇಳ್ತಾರೆ. ಅಷ್ಟರಲ್ಲಿ ಸುಬ್ರಾಯನು ಎದ್ದು ಬರ್ತಾನೆ. ಅವನಿಗೂ ಸುದ್ದಿ ತಿಳಿಯುತ್ತೆ. ಒಂದು ಎರಡು ಕ್ಷಣ ಯೋಚನೆ ಮಾಡ್ತಾನೆ. ಆಮೇಲೆ ಹೇಳಿ ಆ ಶಾಸ್ತ್ರಿಗಳ ಕಲ್ಲು ಮಂಟಪಕ್ಕೆ ಹೋಗೋಣ, ಗೌರಮ್ಮ ಅವರಲ್ಲಿದ್ರು ಇರಬಹುದು ಅಂತ ಹೇಳ್ಬಿಟ್ಟು ತಾನೇ ಮುಂದಾಗ ಹೊರಡ್ತಾನೆ. ವೆಂಕಪ್ಪ ಅವರು ಮತ್ತು ಗೌಡ್ರು ಕೂಡ ಕಣ್ ಕಣ್ಣು ಬಿಡುತ್ತಾ ಅವನನ್ನು ಹಿಂಬಾಲಿಸ್ತಾರೆ. ಮೂರು ಜನವು ಕೂಡ ಬಹಳ ಬೇಗ ಮಂಟಪದ ಹತ್ರಕ್ಕೆ ಬರ್ತಾರೆ. ಆದ್ರೆ ಅವ್ರಿಗೆ ಅಲ್ಲಿ ಭಯಂಕರವಾದ ದೃಶ್ಯ ಕಾಣುತ್ತೆ. ಹಳದಿ ಕಪ್ಪು ಸೀರೆ ಉಟ್ಟಿದ್ದ ಕಾಳಮ್ಮ ನಾರಾಯಣ ಶಾಸ್ತ್ರಿಗಳ ಬೆನ್ನಿಗೆ ಗುದ್ದುತ್ತಾ ಇರ್ತಾಳೆ. ಶಾಸ್ತ್ರಿಗಳ ಬಾಯಿಯಿಂದ ಬೊಗಸೆ ಬೊಗಸೆಯಾಗಿ ರಕ್ತ ಸುರಿತಿರುತ್ತೆ. ನರಸಿಂಹಯ್ಯ ಮೂಕನ ಹಾಗೆ ಅದನ್ನ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಗೌಡ್ರು ಹೊರಗಡೆ ಹೋಗಿ ಗಟ್ಟಿಯಾಗಿ ಕೂಕೊಂತಾರೆ. ಹಾದಿ ಬೀದಿಲಿ ಹೋಗೋರೆಲ್ಲರೂ ಮಂಟಪದ ಹತ್ರಕ್ಕೆ ಬಂದು ಸೇರ್ತಾರೆ. ಕಾಳಮ್ಮ ಶಾಸ್ತ್ರಿಗಳ ಬೆನ್ನಿಗೆ ಎದೆಗೆ ಒಂದೇ ಸಮನೆ ಬಲವಾದ ಪೆಟ್ಟುಗಳನ್ನು ಕೊಡ್ತಾ ಇರ್ತಾಳೆ. ಎಲ್ರು ನೋಡ್ತಾ ಇದ್ದಾಗೇನೆ ಶಾಸ್ತ್ರಿಗಳ ಉಸಿರು ನಿಂತು ಹೋಗುತ್ತೆ. ಅವರ ಹೆಣ ಚೇತನವಿಲ್ಲದೆ ಕೆಳಗಡೆ ಉರುಳುತ್ತೆ. ಸುಬ್ರಾಯಂಗೆ ಇದನ್ನೆಲ್ಲವನ್ನು ನೋಡಿ ತೃಪ್ತಿ ಆಗತ್ತೆ, ನಗುತ್ತಾನವನು.
ಕಾಳಮ್ಮ ಅಷ್ಟಕ್ಕೆ ತನ್ನ ಕೆಲಸವನ್ನು ನಿಲ್ಲಿಸೋದಿಲ್ಲ. ಮಂಟಪದಲ್ಲಿದ್ದ ಶಾಸ್ತ್ರಿಗಳ ಶಯ್ಯಾಗಾರದ ಬಾಗಿಲನ್ನು ತೆಗಿತಾಳೆ. ಜನಗಳ ಗುಂಪಲ್ಲಿ ನಿಂತಿದ್ದ ಚೆನ್ನೇಗೌಡರನ್ನ ದರದರನೆ ಎಳ್ಕೊಂಡು ಹೋಗಿ ಆ ಕೋಣೆಗೆ ದೂಡ್ತಾಳೆ. ಒಳಗೆ ಹೋದ ಗೌಡರು ಕಿಟಾರಂತ ಕಿರಿಚ್ಕೊಳ್ತಾರೆ. ಏನಾಯ್ತು ಅಂತ ನೋಡೋಕೆ ಜನ ಎಲ್ಲ ಒಳಗೆ ನುಗ್ಗುತ್ತಾರೆ. ಅಲ್ಲಿ ಶಾಸ್ತ್ರಿಗಳ ಸುಪ್ಪತ್ತಿಗೆನಲ್ಲಿ ಮೈ ಮೇಲೆ ಒಂದು ತುಣುಕು ಬಟ್ಟೆನೂ ಇಲ್ಲದೆ ಗೌರಿ ಬಿದ್ದಿರ್ತಾಳೆ. ಅವಳ ಜೀವ ಕೂಡ ಹಾರಿ ಹೋಗಿರುತ್ತೆ. ಗೌರಿ ನನ್ನಮ್ಮ ಅಂತ ಹೇಳ್ಬಿಟ್ಟು ಗೌಡ್ರು ಮೂರ್ಛಿತರಾಗ್ತಾರೆ. ಅಷ್ಟೊತ್ತಿಗೆ ಅಯ್ಯೋ ನಮ್ಮಮ್ಮ ಹೊರಟೋದ್ಯೇನೆ, ಅಯ್ಯೋ ಅಯ್ಯೋ ಅಂತ ಕೂಕೊಂತ ಚೆನ್ನೇಗೌಡ್ರ ಹೆಂಡತಿ ಕೆಂಪಮ್ಮ ಕೂಡ ಕಲ್ಲು ಮಂಟಪದ ಹತ್ತಿರಕ್ಕೆ ಓಡೋಡಿ ಬರ್ತಾಳೆ. ಅಷ್ಟರಲ್ಲಾಗಲೇ ಊರಿನ ಜನ ಎಲ್ಲ ಅಲ್ಲಿ ತುಂಬಿ ಬಿಟ್ಟಿರ್ತಾರೆ. ಈ ಘಟನೆಯನ್ನು ನೋಡಿ ಎಲ್ಲರಿಗೂ ದಿಗ್ಭ್ರಮೆ ಆಗಿರುತ್ತೆ. ಕೆಂಪಮ್ಮ ಗುಂಪಿನ ಮಧ್ಯೆ ದಾರಿ ಮಾಡಿಕೊಂಡು ಕೋಣೆ ಹತ್ತಿರಕ್ಕೆ ಹೋಗ್ತಾಳೆ. ಮೈ ಮೇಲೆ ತುಣುಕು ಬಟ್ಟೆನೂ ಇಲ್ಲದೆ ಬಿದ್ದಿದ್ದ ಮಗಳನ್ನ ನೋಡಿ ಅವಳ ಹೃದಯ ಬಿರಿಯುತ್ತೆ. ಅಯ್ಯೋ ನನ್ನ ತಾಯಿ, ನನ್ನಮ್ಮ, ನನ್ನ ಕಂದ ಅಂತ ಒಂದೇ ಸಮನೆ ಗೋಳಾಡ್ಕೊಂತ ಆ ನಗ್ನ ದೇಹದ ಮೇಲೆ ಬಿದ್ದು ಹೊರಳಾಡ್ತಾಳೆ. ಮೈ ಮೇಲೆ ತುಣುಕು ಬಟ್ಟೆನೂ ಇಲ್ಲದೆ ಬಿದ್ದಿದ್ದ ಗೌರಿ ದೇಹವನ್ನು ನೋಡ್ಲಾರ್ದೆ ಸುತ್ತ ನೆರೆದಿದ್ದವ್ರು ತಲೆ ತಗ್ಗಿಸ್ಕೊಂಡು ನಿಂತ್ಕೊಂತಾರೆ. ಗೌಡ್ರೆ, ಮುಂದಿನ ವಿಷಯ ಆಮೇಲೆ ಅಂತ ಹೇಳ್ಬಿಟ್ಟು ಕೆಂಪಮ್ಮನನ್ನ ಈ ಕಡೆ ಕರೆದು ಮೊದಲು ಗೌರಿ ದೇಹದ ಮೇಲೆ ಒಂದು ಬಟ್ಟೆಯನ್ನು ಒದ್ಸಕ್ಕೆ ಹೇಳಿ, ಮಾನಭಂಗವಂತೂ ನಡೆದೇ ಹೋಗಿದೆ, ಆದರೆ ಮಾನವೀಯತೆಯನ್ನು ನಾವು ಯಾಕೆ ಭಂಗಪಡಿಸ್ಬೇಕು ಅಂತ ವೆಂಕಪ್ಪ ಹೇಳ್ತಾರೆ. ಆಗ್ಲಿ ಸ್ವಾಮಿ ಅಂತ ಹೇಳ್ಬಿಟ್ಟು ಗೌಡರು ತಮ್ಮ ವಸ್ತ್ರದ ತುದಿಯಿಂದ ಕಣ್ಣೀರನ್ನು ಒರೆಸ್ಕೊಳ್ತಾರೆ. ಅಷ್ಟರಲ್ಲಿ ಈ ಕಡೆ ನೆರೆದಿದ್ದ ಜನತೆಗೆ ಇನ್ನೊಂದು ಆಕರ್ಷಣೆ ಒದಗಿರುತ್ತೆ. ಅದೇನು ಅಂದರೆ, ಹಳದಿ ಕಪ್ಪು ಸೀರೆ ಉಟ್ಟಿದ್ದ ಕಾಳಮ್ಮ ಹುಚ್ಚು ಕುಣಿತವನ್ನು ಆರಂಭಿಸಿರ್ತಾಳೆ. ಅದು ಕೇರಳ ದೇಶದ ಬೇತಾಳ ನೃತ್ಯದ ಹಾಗೆ ಭೀಕರವಾಗಿರುತ್ತೆ. ಆಕೆ ಮೃತ್ಯು ದೇವತೆಯಂತೆ ಜನರ ಹತ್ರಕ್ಕೆ ಬಂದು, ಇಗೋ ಕೊಂಬೆ, ಇನ್ನೇನು ನಿನ್ನ ಗತಿ ಮುಗೀತು, ಆಹಾ ಎಷ್ಟು ರುಚಿ ನಿನ್ನ ರಕ್ತ ಅನ್ನೋ ಭಾವನೆಗಳನ್ನು ಸಂಜ್ಞೆಗಳಲ್ಲಿ ಅಭಿನಯಗಳಲ್ಲಿ ತೋರಿಸ್ತಾ ಎಲ್ಲರೂ ಭಯ ಪಡೋ ಹಾಗೆ ನರ್ತನ ಮಾಡ್ತಾ ಇರ್ತಾಳೆ. ಪ್ರೇಕ್ಷಕ ವೃಂದ ಕ್ಷಣಕ್ಕೊಮ್ಮೆ ಎರಡೆರಡು ಹೆಜ್ಜೆ ಹಿಂದೆ ಹೋಗಿ ಕುತೂಹಲದಿಂದ ಆಕೆಯನ್ನು ನೋಡ್ತಾ ಇರುತ್ತೆ. ಅವಳ ಕುಣಿತ ಒಂದು ಕಡೆ ನಡೆದಿದ್ರೆ ಇನ್ನೊಂದು ಕಡೆ ಕೆಂಪಮ್ಮನ ಗೋಳಾಟ ನಡೀತಾ ಇರುತ್ತೆ. ಚೆನ್ನೇಗೌಡರು ಕೂಡ ದಿಕ್ಕು ತೋಚದೆ ನಿಂತು ಬಿಟ್ಟಿರ್ತಾರೆ. ಸುಬ್ರಾಯ ಮತ್ತು ವೆಂಕಪ್ಪ ಅವರು ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡ್ಕೊಂತ ತಲೆ ಮೇಲೆ ಕೈ ಹೊತ್ತು ಕೂತಿರ್ತಾರೆ. ನರಸಿಂಹಯ್ಯನ್ಗೆ ತನ್ನ ಗುರುವಿನ ಈ ಹಠಾತ್ ಮರಣದಿಂದ ತುಂಬ ದುಃಖ ಆಗಿರುತ್ತೆ. ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾನೆ. ಆದರೆ ಸುಬ್ರಾಯ ಅವನ ಮುಖ ನೋಡಿದಾಗ ನರಸಿಂಹಯ್ಯ ಕಣ್ಣೊರೆಸಿಕೊಂಡು ರೋಷದಿಂದ ಇವನನ್ನೇ ನೋಡ್ತಾ ಹಲ್ಲು ಕಡಿತಾ ಇರ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.